ನಿಮಗೆ ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆಯಾ? ಬುಧವಾರ ಶನಿವಾರ ಸಂಜೆ ಈ ರೀತಿ ಮಾಡಿ. ಸಾಮಾನ್ಯವಾಗಿ ಮನೆಯಲ್ಲಿ ಪದೇ ಪದೇ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ರೆ ಅಥವಾ ನಕಾರಾತ್ಮಕ ಶಕ್ತಿ ನಿವಾರಣೆ ಮಾಡಿಕೊಳ್ಳಲು ಈ ಸಣ್ಣ ಪರಿಹಾರವನ್ನ ಮಾಡಿ ನೋಡಬಹುದು. ಇದು ಸರಳವಾಗಿರೋದ್ರಿಂದ ಯಾರು ಬೇಕಾದರೂ ಕೂಡ ಮಾಡಬಹುದಾಗಿದೆ. ಒಂದು ಮಣ್ಣಿನ ಹಣತೆ ಅಥವಾ ಪಣತಿಯನ್ನ ತೆಗೆದುಕೊಂಡು ಅದಕ್ಕೆ ಪಲಾವ್ ಎಲೆ ಅಥವಾ ಬೇಲೇಫನ್ನ ಕೈಯಲ್ಲಿಯೇ ತುಂಡು ಮಾಡಿಕೊಂಡು ಆ ಹಣತೆಗೆ ಹಾಕಿಕೊಳ್ಳಿ. ಬಳಿಕ ಅದೇ ಹಣತೆಗೆ ಒಂದು ಏಲಕ್ಕಿ, 5ರಿಂದ 6 ಬೇವಿನ ಎಲೆಯನ್ನ ಕೂಡ ಅದಕ್ಕೆ ಹಾಕಿಕೊಳ್ಳಿ. ನಂತರ 5 ಲವಂಗವನ್ನ ಕೂಡ ಅದಕ್ಕೆ ಸೇರಿಸಿಕೊಂಡು ಅದರ ಮೇಲೆ 2 ಕರ್ಪೂರವನ್ನ ಹಾಕಿ ಬೆಂಕಿಯನ್ನ ಹಚ್ಚಿರಿ. ಈ ಸರಳ ಪರಿಹಾರವನ್ನ ನೀವು ಬುಧವಾರ ಅಥವಾ ಶನಿವಾರ ಸಂಜೆ ಮನೆಯಲ್ಲಿ ದೀಪ ಹಚ್ಚಿದ ನಂತರ ಮಾಡಬೇಕು. ಇದನ್ನ ಮಾಡುವುದರಿಂದ ನಕಾರಾತ್ಮಕ ಶಕ್ತಿ ಹಾಗೆ ಪದೇ ಪದೇ ಕಾಡುವಂತಹ ಆರೋಗ್ಯ ಸಮಸ್ಯೆಯಿಂದ ಮುಕ್ತಿಯನ್ನ ಪಡೆಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.